ನಟ ದರ್ಶನ್ಗೆ ಪದೇ ಪದೇ ಸಂಕಷ್ಟ ಎದುರಾಗ್ತಾ ಇದೆ. ಮತ್ತೆ ದರ್ಶನ್ ವಿರುದ್ಧ ಎರಡು ದೂರು ದಾಖಲಾಗಿದೆ. ದರ್ಶನ್ ವಿರುದ್ಧ ಸಿಡಿದೆದ್ದಿದ್ದಾರೆ ಒಕ್ಕಲಿಗ ಮಹಾಸಭಾದ ಸದಸ್ಯರು. ನಟ ದರ್ಶನ್ ವಿರುದ್ಧ ಆರ್ಆರ್ ನಗರ ಠಾಣೆಯಲ್ಲಿ ಎರಡು ದೂರು ದಾಖಲಾಗಿದೆ. ದರ್ಶನ್ ವಿರುದ್ಧ ಒಕ್ಕಲಿಗ ಮಹಾಸಭಾದ ಸದಸ್ಯರು ದೂರನ್ನ ದಾಖಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಣೇಶ್ ಗೌಡ, ಜಗದೀಶ್ ಎರಡು ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ಉಮಾಪತಿ ಹಾಗೇನೆ ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ದಕ್ಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಹಾಗಾದ್ರೆ ಮತ್ತೆ ಎದುರಾಗುತ್ತಾ ಸಂಕಷ್ಟ ಎನ್ನುವಂಥ ಪ್ರಶ್ನೆ ಇಲ್ಲಿ ಸಾಮಾನ್ಯವಾಗಿ ಉದ್ಭವಿಸುತ್ತೆ. ನಿನ್ನೆ ಮಹಿಳಾ ಆಯೋಗಕ್ಕೆ ಗೌಡ್ತಿಯರ ಸಂಘಟನೆಯಿಂದ ದೂರು, ಅದಾದ ಬಳಿಕ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದರ್ಶನ್ ವಿರುದ್ಧ ದೂರು, ಈಗ ಆರ್ಆರ್ ನಗರ ಪೊಲೀಸ್ ಠಾಣೆಯಲ್ಲೂ ಕೂಡ ನಟ ದರ್ಶನ್ ವಿರುದ್ಧ ಎರಡೆರಡು ಕೇಸ್ ದಾಖಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದು ಕಡೆ ನೋಡ್ತಾ ಹೋಗೋದಾದ್ರೆ ಉಮಾಪತಿ ಅವ್ರ ಬಗ್ಗೆ ದರ್ಶನ್ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಹೇಳಿಕೆ ಕುರಿತಂತೆ ಒಂದು ದೂರಾದ್ರೆ, ಇನ್ನೊಂದು ಕಡೆಯಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ದರ್ಶನ್ ಅವರು ಮಾತನಾಡಿದ್ದಾರೆ. ಆ ವಿಚಾರವಾಗೂ ಕೂಡ ದರ್ಶನ್ ಬಗ್ಗೆ ದೂರು ದಾಖಲಾಗಿದೆ. ಆರ್ಆರ್ ನಗರ ಪೊಲೀಸ್ ಠಾಣೆ, ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣ ದಾಖಲಾಗಿದೆ. ಈ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದು ಯಾರು? ಒಕ್ಕಲಿಗ ಮಹಾಸಭಾದ ಸದಸ್ಯರು ಗಣೇಶ್ ಗೌಡ ಹಾಗೇನೆ ಜಗದೀಶ್ ಎನ್ನುವವರು ಎರಡು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿದ್ದಾರೆ. ರಾಜ್ಯದ ಪ್ರಭಾವಿ ಸಮುದಾಯ ಒಕ್ಕಲಿಗ ಸಮುದಾಯ, ಇದರ ನಾಯಕರ ಬಗ್ಗೆ ಮತ್ತು ವೇದಿಕೆ ಮೇಲೆ ಹೆಣ್ಣು ಮಕ್ಕಳ ಬಗ್ಗೆ ದರ್ಶನ್ ಅವರು ತುಚ್ಛವಾಗಿ ಮಾತನಾಡಿದ್ದಾರೆ ಎನ್ನುವಂಥ ಆರೋಪವನ್ನ ಇಲ್ಲಿ ಒಕ್ಕಲಿಗ ಮಹಾಸಭಾದವರು ಮಾಡಿದ್ದಾರೆ. ದರ್ಶನ್ ಅವರ ಮಾತು ಒಂದು ಸಮುದಾಯವನ್ನ ಕೆರಳಿಸುವಂತಿದೆ. ದರ್ಶನ್ಗೆ ಹೆಣ್ಣು ಮಕ್ಕಳಂತ ಹೇಳಿದ್ರೆ ಆಟಿಕೆಯ ವಸ್ತುಗಳ ರೀತಿ ಬಳಸಿ ಬಿಸಾಡುವಂತ ಮಾತುಗಳನ್ನ ದರ್ಶನ್ ಅವರು ಆಡಿದ್ದಾರೆ. ಇದು ರಾಜ್ಯ ಮತ್ತು ದೇಶದ ಮಹಿಳಾ ಕುಲಕ್ಕೆ ಅಪಮಾನ ಅಂತೇಳಿ ಅವರು ದೂರನ್ನ ಕೊಟ್ಟಿದ್ದಾರೆ. ಇದರಿಂದ ಒಂದು ಸಮುದಾಯ ರೊಚ್ಚಿಗೇಳುವ ಮುಂಚೆ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಆರ್ಆರ್ ನಗರ ಠಾಣೆಯಲ್ಲಿ ಎರಡು NCR ದಾಖಲಾಗಿದೆ ಸದ್ಯ ನಟ challenging star darshan ಅವರ ವಿರುದ್ಧ. ನಿನ್ನೆ ಮಹಿಳಾ ಆಯೋಗದಲ್ಲಿ, ಆ ಬಳಿಕ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ, ಈಗ ಆರ್ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಎರಡು NCR ದಾಖಲಾಗಿದೆ. Challenging star darshan ವಿರುದ್ಧ ಮತ್ತೆರಡು ದೂರು ದಾಖಲು. ಸಾಲು ಸಾಲು ಸಂಕಷ್ಟ ದರ್ಶನ್ಗೆ ಎದುರಾಗ್ತಾ ಇದೆ. ಮತ್ತೊಂದು ಸಂಕಷ್ಟ ಕೂಡ ಎದುರಾಗಿದೆ. ಶ್ರೀಶಕ್ತಿ ಮಹಿಳಾ ಸ್ವಸಹಾಯ ಸಂಘ, ಸುಮಾರು ಈ ಸಂಘಟನೆಯ 35 ಮಹಿಳೆಯರು ದರ್ಶನ್ ವಿರುದ್ಧ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಇವತ್ತಷ್ಟೇ ದೂರನ್ನ ಕೊಟ್ಟಿದ್ರು. ಹಾಗೆ ನಿನ್ನೆ ಕೂಡ ಒಂದು ದೂರು ದಾಖಲಾಗಿತ್ತು. ಯಾವ ದೂರು ಅಂತ ಹೇಳಿದ್ರೆ ಮಹಿಳಾ ಆಯೋಗದಲ್ಲಿ ದಾಖಲಾಗಿದ್ದಂಥ ದೂರು, ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ದರ್ಶನ್ ತುಂಬಿದ ವೇದಿಕೆಯಲ್ಲಿ ಮಾತನಾಡಿದ್ರು ಅಂತೇಳಿ. ನಿರ್ಮಾಪಕ ಉಮಾಪತಿ ಕುರಿತು ಅಸಂಬದ್ಧ ಪದ ಬಳಕೆ ಮಾಡಿದ್ದಲ್ಲದೆ ಮಹಿಳೆಯರ ಬಗ್ಗೆಯೂ ಕೂಡ ಹಗುರವಾಗಿ ಮಾತನಾಡಿದ್ದಾರೆ ಎನ್ನುವಂಥ ಕಾರಣಕ್ಕಾಗಿ ದರ್ಶನ್ ವಿರುದ್ಧ ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಎರಡು ದೂರು ದಾಖಲಾಗಿದೆ.
ಕಾದ್ ನೋಡ್ಬೇಕಾಗುತ್ತೆ ಯಾವ ರೀತಿಯಾದಂಥ ಸಂಕಷ್ಟ ನಟ darshan ಅವರಿಗೆ ಮುಂದಿನ ಹಂತದಲ್ಲಿ ಎದುರಾಗುತ್ತೆ ಅಂತ ಹೇಳಿ. ಹಾಗೆಯೇ ಇಲ್ಲಿ ಆರೋಪಿಸ್ತಾ ಇರೋದು ನಟ darshan ಅವರು ಒಬ್ಬರು ಸೆಲೆಬ್ರಿಟಿ ಆಗಿದ್ದಾರೆ, ಅವರನ್ನ ನೋಡಿ ಕಲಿಯೋರು ತುಂಬಾ ಜನ ಇದ್ದಾರೆ, ಅವರೊಬ್ರು ಸೆಲೆಬ್ರಿಟಿ ಆಗಿ ಈ ರೀತಿಯಾಗಿ ಮಾತನಾಡಬಾರ್ದು. ಯಾವುದೇ ಸಮುದಾಯ, ಯಾವುದೇ ಸಂಘಟನೆ ಇದರ ಮನನೋಯಿಸುವಂಥ ಕೆಲಸವನ್ನ ಒಬ್ರು ನಟರು ಮಾಡಬಾರ್ದು. ಯಾಕಂತ ಹೇಳಿದ್ರೆ ಅವರಿಗೆ ಸಾಕಷ್ಟು ಫಾಲೋವರ್ಸ್ ಇರ್ತಾರೆ, ಸೆಲೆಬ್ರಿಟಿ ಅಂತ ಹೇಳಿದ್ರೆ ಫಾಲೋವರ್ಸ್ ಇದ್ದೇ ಇರ್ತಾರೆ. ಅವ್ರನ್ನ ಫಾಲೋ ಮಾಡೋರು ಕೂಡ ಇದೇ ರೀತಿಯಾಗಿ ನಡ್ಕೊಳ್ಬಾರ್ದು, ಆದರ್ಶವಾಗಿರಬೇಕು ಫಾಲೋವರ್ಸ್ಗೆ. ಈ ಒಂದು ಕಾರಣಕ್ಕಾಗಿ ಅವರು ಈ ರೀತಿಯಾಗಿ ಮಾತನಾಡಿದ್ದು ತಪ್ಪು ಅಂತೇಳಿ ದೂರು ಕೊಟ್ಟವರು ಹೇಳ್ತಾ ಇದ್ದಾರೆ. ಯಾವುದೇ ಸಭೆ ಆಗಿರಬಹುದು, ಸಮಾರಂಭ ಆಗಿರಬಹುದು, ಮಾತನಾಡುವಾಗ ಎಚ್ಚರಿಕೆ ವಹಿಸಬೇಕು, ತಾವು ಬಳಸುವಂಥ ಪದಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು ಅಂತೇಳಿ ಇಲ್ಲಿ ಮಹಿಳಾ ಸಂಘಟನೆಯವರು ದೂರ್ತಾ ಇದ್ದಾರೆ. ಹಾಗೆಯೇ ಬೆಂಗಳೂರಿನ RR ನಗರ ಠಾಣೆಯಲ್ಲಿ ಏನು ದಾಖಲಾಗಿದೆ ಕೇಸ್, ಈ ಸಂದರ್ಭದಲ್ಲೂ ಕೂಡ ಕೇಸ್ ದಾಖಲು ಮಾಡಿದವರು ಹೇಳ್ತಾ ಇರೋದು ಇದೆ.
ಒಂದು darshan ಅವರು ಕ್ಷಮೆ ಕೇಳಬೇಕು. ನಮ್ಮ ಸಮುದಾಯದ ಮುಖಂಡ ಶ್ರೀನಿವಾಸ್ ನಮ್ಮ ಗೌಡರು ಮುಂದೆ ನಿಂತು ಕ್ಷಮೆ ಕೇಳಲೇಬೇಕು. ಕ್ಷಮೆ ಕೇಳೋವರೆಗೂ ಈ ಹೋರಾಟ ಮುಂದುವರಿತದೆ. ರಾಜ್ಯಾದ್ಯಂತ ಹ್ಯೂಮನ್ ರೈಟ್ಸ್ ಇರ್ಬೋದು, ನಮ್ಮ ಒಕ್ಕಲಿಗ ಮಹಾಸಭಾ ಇರ್ಬೋದು, ಎಲ್ಲ ಕಡೆನೂ ಹೋರಾಟಕ್ಕೆ ಕರೆ ಕೊಡಬೇಕಾಗುತ್ತೆ. ಆದಷ್ಟು ಬೇಗ ಬಂದು darshan ಅವರು ಕ್ಷಮೆ ಕೇಳಬೇಕು, ಸಾರ್ವಜನಿಕವಾಗಿ ನಿಂತ್ಕೊಂಡು ಕ್ಷಮೆ ಕೇಳಬೇಕು. ಇನ್ನು ಮುಂದೆ ಈ ರೀತಿ ಮಾತಾಡೋದಿಲ್ಲ ಅಂತೇಳಿ ನಮ್ಮ ಉಮಾಪತಿ ಗೌಡ್ರ ಮುಂದೆ ನಿಂತ್ಕೊಂಡು ಕ್ಷಮೆ ಕೇಳಬೇಕು. ಆ ಕ್ಷಮೆ ಕೇಳೋವರೆಗೂ ನಾವು ಬಿಡಲ್ಲ. ಒಕ್ಕಲಿಗರು ಯಾವತ್ತು ಹೇಳ್ತೀನಿ ಕೇಳಿ, ಯಾರ ಮುಂದೆನೂ ತಲೆ ಬಾಗೋರಲ್ಲ ನಾವು. ಯಾಕೆ ನಿಮಗೆ ಒಕ್ಕಲಿಗರೇ ಟಾರ್ಗೆಟು? ಏನ್ ಮಾಡಿದೀವಿ? ಆವತ್ತಿನ ದಿವಸ ಪ್ರೇಮ್ ಅವರು ತಲೆ ಬಗ್ಸಿದ್ರಿ ನೀವು. ಆವತ್ತು ಮಂಡ್ಯ ಎಲೆಕ್ಷನ್ ಅಲ್ಲಿ ನಮ್ಮ ಒಕ್ಕಲಿಗರ ವಿರುದ್ಧ ಇಡೀ ಚುನಾವಣೆಯಲ್ಲೇನೆ ಒಕ್ಕಲಿಗರ ವಿರುದ್ಧನೇ ರಾಜ್ಯ ಕಂಡಂತ ಧೀಮಂತ ನಾಯಕ ಏನಿರ್ಬೋದು, ನಮ್ಮ ಸಮುದಾಯದ ಹಿರಿಯ ಮುಖಂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.